ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಸೋಮವಾರ ಟ್ವೆಂಟಿ ನೈನ್ತು. ಸೊ ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ವಿಡಿಯೋಗಳ್ನ ಅಪ್ಲೋಡ್ ಮಾಡಲಿಲ್ಲ, ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಲಾಸ್ಟು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ, ಅದು ಯಾಕೋ ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ ಅಂತ ಹೇಳಿ ನನಗೆ ಮೇಲ್ ಬಂತು. ಹಾಗಾಗಿ ನಾನು ಅದನ್ನು ಡಿಲೀಟ್ ಮಾಡಿಬಿಟ್ಟೆ. ಅಪ್ಲೋಡ್ ಮಾಡಿದ್ದೆ. ಸೊ ಇನ್ನೇನು ನಾನು ಪಬ್ಲಿಷ್ ಮಾಡಬೇಕಿತ್ತು. ಸೊ ಅಷ್ಟರಲ್ಲಿ ನನಗೆ ಇಮ್ಮಿಡಿಯೇಟು ನನಗೆ ಮೇಲ್ ಬಂತು, ಅದು ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ, ನೆಕ್ಸ್ಟು ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು ನನಗೆ email ಬಂತು ಸಡನ್ಲಿ. ಸೊ ನಾನು ಇಮ್ಮಿಡಿಯೇಟ್ ಅದನ್ನು ಡಿಲೀಟ್ ಮಾಡಿದೆ. ನಾ ಪಬ್ಲಿಷ್ ಮಾಡಲಿ ಅಪ್ಲೋಡ್ ಮಾಡಿದ್ದೆ, ಅಪ್ಲೋಡ್ ಆಗಿತ್ತು. ಸೊ ಇನ್ನೇನು ಪಬ್ಲಿಷ್ ಟೈಮ್ ಸೆಟ್ ಮಾಡಿ ಪಬ್ಲಿಷ್ ಮಾಡಬೇಕಿತ್ತು. ಸೊ ಅಷ್ಟರಲ್ಲಿ ಮೆಸೇಜ್ ಬಂದಿದ್ದರಿಂದ ಸೊ email ಗೆ email I ಡಿಗೆ ಮೆಸೇಜ್ ಬರುತ್ತೆ. ಸೊ ಹಂಗಾಗಿ ನಾನು ಅದನ್ನು ಇಮ್ಮಿಡಿಯೇಟಾಗಿ ಡಿಲೀಟ್ ಮಾಡಿದೆ. ಸೊ ಒಂದು ವಿಡಿಯೋ ಆಗಾಯಿತು. ಸೊ ಮತ್ತೆ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಇವತ್ತು ಮಂಡೇ ಅಲ್ವಾ, ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಆ ವಿಡಿಯೋದಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ಅದು ಕಾಪಿ ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ ಅಂತ ನನಗೆ ಒಂದು ಇನ್ಫಾರ್ಮೇಷನ್ ಕಳಿಸಿದ್ರು ಯೌಟ್ಯೂಬ್ ಕಡೆಯಿಂದ. ಸೊ ಹಾಗಾಗಿ ಅದನ್ನು ಡಿಲೀಟ್ ಮಾಡಿದೆ. ಇಲ್ಲಾಂದರೆ ಇವತ್ತು ಬೆಳಗ್ಗೆ ನಿಮಗೆ ವಿಡಿಯೋ ಬರ್ತಾಯಿತ್ತು. ಸೊ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಅದನ್ನು ಅಪ್ಲೋಡ್ ಮಾಡಿ ಶೆಡ್ಯೂಲ್ಡಲ್ಲಿ ಇಟ್ಟಿದ್ದೆ. ಸೊ ಆಗಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದೊಂದು ಹೊಸ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ಆ ವಿಡಿಯೋ ನಾನು ತುಂಬ ಇಷ್ಟಪಟ್ಟು ಮಾಡಿದೆ. ಏನೋ ಒಂದು ವಿಚಾರದ ಬಗ್ಗೆ ಮಾತಾಡಿದ್ದೆ ಅದರಲ್ಲಿ. ಸೊ ಹಾಗಾಗಿ ಆ ವಿಡಿಯೋನ ಮಾಡಿದೆ. ಬಟ್ ಅದ್ಯಾಕೋ ನನಗೆ ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ ಅಂಥೇಳಿ ಮೇಲ್ ಬಂತು. ಸರಿ, ಇನ್ನೇನು ಸುಮ್ಮನೆ ರಿಸ್ಕ್ ತೊಗೊಳಕ್ಕಾಗಲ್ಲ ಅಲ್ವಾ, ಸರಿ ಅಂದ್ಬಿಟ್ಟು ಅದನ್ನು ಡಿಲೀಟ್ ಮಾಡಿದೆ. ನೋಡೋಣ, ಅದನ್ನು ಮತ್ತೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಮತ್ತೆ ಅಪ್ಲೋಡ್ ಮಾಡೋಕ್ಕಾದರೆ ಖಂಡಿತ ಮಾಡ್ತೀನಿ. ಸೊ ಹಾಗಾಗಿ ಇದೊಂದು ಹೊಸ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಸೋಮವಾರ. ನಾನು ಬಂದು ಇವತ್ತು ಆಫೀಸ್ ರಜೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಇದೆ ನನಗೆ, ಬ್ಯಾಂಕ್ ಕೆಲಸ ಎಲ್ಲ. ಹಾಗಾಗಿ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮತ್ತು ಇನ್ನೊಂದು ಸ್ವಲ್ಪ ಅಂದರೆ B D S office ಹತ್ರ ಹೋಗಬೇಕು. ಅದು ಸ್ವಲ್ಪ ಮನೆ ಕೆಲಸ ಸ್ವಲ್ಪ ಇದೆ. ಪೇಪರ್ಸು ಸೊ ಏನೋ ಒಂದು ಅಪ್ಲಿಕೇಶನ್ನ ಹಾಕಿದ್ದೀವಿ ಬಿ ಡಿ ಎ ಆಫೀಸಲ್ಲಿ. ಸೊ ಅದ್ರ ಬಗ್ಗೆ ನಾನು ವಿಚಾರಿಸ್ಬೇಕಿತ್ತು. ಹಾಗಾಗಿ ಬಿ ಡಿ ಎ ಆಫೀಸ್ ಹತ್ರ ಹೋಗಬೇಕು. ಅದಲ್ಲದೆ ನನ್ನ ಬ್ಯಾಂಕ್ ಅಕೌಂಟ್ ಏನಿದೆ, ಸೊ ಅದು ಎ ಟಿ ಎಮ್ಮು ಇದಾಗಿದೆ, ಎಕ್ಸ್ಪೈರ್ ಆಗಿದೆ ಡೇಟು. ಸೊ ಅದನ್ನು ರಿನ್ಯೂವಲ್ ಮಾಡಿಸ್ಬೇಕು. ಸೊ ಹಂಗಾಗಿ ಇವತ್ತು ಬೆಂಗಳೂರಿಗೆ ಹೋಗೋಣ ಅಂಥೇಳಿ ಇವತ್ತು ಲೀವ್ ಹಾಕಿದ್ದೀನಿ. ಸೊ ಲೀವ್ ಹಾಕ್ಕೊಂಡು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಈಗ ಆಲ್ಮೋಸ್ಟು ಏಳು ಗಂಟೆ ಆಗಿದೆ ಅನ್ಕೋತೀನಿ. ಈಗ ರೈಸ್ ಕೂಡ ಆಯಿತು. ಸೊ ರೈಸ್ ಕೂಡ ಆಗಿದೆ. ಮತ್ತು ಈಗ ಚಿತ್ರಾನ್ನ ಗೊಜ್ಜೇನಾದರೂ ಮಾಡಬೇಕು. ಸೊ ಚಿತ್ರಾನ್ನ ಗೊಜ್ಜು ಮಾಡಿ ಈಗ ಮನೆ ಒರೆಸ್ಬೇಕು. ಕಸ ಗುಡಿಸಿದ್ದೆಲ್ಲ ಆಯಿತು. ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ, ರಜೆ ಹಾಕ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ಲೇಟಾಗಿ ಎದ್ದೆ. ಇವಾಗ ಕಸ ಗುಡಿಸಿ ನೀರು ಇಟ್ಟಿದ್ದೀನಿ, ಮನೆ ಒರೆಸ್ಬೇಕು, ಮತ್ತು ಹೊರಗಡೆ ತೊಳಿಬೇಕು, ಮತ್ತು ಇನ್ನು ಗೊಜ್ಜು ಮಾಡಬೇಕು. ಸೊ ಇನ್ನು ಇಷ್ಟು ಕೆಲಸ ಇದೆ. ಇಷ್ಟೆಲ್ಲ ಮಾಡಿಬಿಟ್ಟು ನಾನು ರೆಡಿಯಾಗಿ ಬೇಗನೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅಲ್ಲಿ office B D A office ಹತ್ರ ಹೋದರೆ ಸ್ವಲ್ಪ ಲೇಟ್ ಆಗಿಬಿಡತ್ತೆ, ಬರೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ ನೈಟ್ ಸಂಜೆ. ಹಂಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸೊ ಹಂಗೆ ಒಂದು ವೀಡಿಯೋ ವ್ಲಾಗ್ನ ಶುರು ಮಾಡೋಣ ಅಂತ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ನನ್ನ dailyvlog ಏನಿದೆ, ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಒಂದು ವಿಡಿಯೋ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಹೋಗಿದೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿಜವಾಗ್ಲೂ ಅದ್ರ ಬಗ್ಗೆ ನಂಗೆ ತುಂಬಾ ಖುಷಿ ಇದೆ. ನನ್ನ ಒಂದು ವಿಡಿಯೋಗಳನ್ನ ಇಷ್ಟಪಟ್ಟು ನೀವೆಲ್ಲ ನೋಡ್ತಾ ಇದ್ದೀರಾ, ಸೊ ಅದಕ್ಕೆ ನಿಮ್ಮೆಲ್ರಿಗೂ ತುಂಬ thanks. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಸೊ ಅಷ್ಟು ನನ್ನ dailyvlogನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಕಂಟೆಂಟ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗಿದ್ರೆ ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡ್ತೀನಿ. ಏನೇನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ಯಜಮಾನ್ರಿಗೆ ಹಲ್ಲು ಹುಳ್ಕಲ್ಲಾಗ್ಬಿಟ್ಟಿದೆ. ಸೊ ಹುಳ್ಕಲ್ಲು ತೆಗ್ಸೋಕ್ಕೆ ಹೋಗಬೇಕು. ನೋಡೋಣ, ಅಲ್ಲಿಗೆ ಹೋದರೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಶುರು ಮಾಡೋಣ.
ಈಗ ನಾನು ಮನೆಯೆಲ್ಲ ಗುಡಿಸಿ ಒರೆಸ್ಕೋತಾ ಇದ್ದೀನಿ. ರೂಮೆಲ್ಲ ಒರೆಸ್ಕೊಂಬಂದಿದ್ದಾಯಿತು. ರೂಮಲ್ಲೆಲ್ಲ ಏನೂ ವಿಡಿಯೋ ಮಾಡಲಿಲ್ಲ. ಸೊ ಹಾಗೆ ಇಲ್ಲಿ ಸ್ವಲ್ಪ ಅಡುಗೆ ಮನೆಯೆಲ್ಲ ಒರೆಸ್ಕೋತಾ ಇದ್ನಲ್ಲ, ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಸೊ ಹಾಗೆ ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಈಗ ನಾನು ಬಾಗಿಲು ತೊಳಿತಾ ಇದ್ದೀನಿ. ಸೊ ಬಾಗಿಲೆಲ್ಲ ತೊಳೆದಿದ್ದು ಆಯಿತು. ಸೊ ಅದು ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ. ಬಾಗಿಲೆಲ್ಲ ತೊಳೆದು ಇವಾಗ ನಾನು ಹೊಸ್ಲಿಗೆ ರಂಗೋಲಿನ ಹಾಕ್ತಾ ಇದ್ದೀನಿ. ಸೊ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಈಗ ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲಿ ಕಾಣಿಸೋದಿಲ್ಲ, ಏಕೆಂದರೆ ಅದು ಪೇಂಟು ವೈಟ್ ಕಲರಲ್ಲಿ ಇದೆ ಇದೆ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ರಂಗೋಲಿ ಡಾರ್ಕಾಗಿ ಕಾಣಿಸಲ್ಲ. ಸೊ ಇನ್ನೊಂದು ಕಲರು ಕೆಮ್ಮಣ್ಣು ರಂಗೋಲಿ ಹಾಕೋಣ ಅಂದರೆ ಅದು ಎಲ್ಲ ಒಂಥರ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇ ಬೇಡ ಅಂತ ಸುಮ್ಮನಿದ್ದೀನಿ. ಸೊ ನೋಡೋಣ, ಒಂದ್ಸಲಿ ಫ್ರೀ ಹಾಕಿ ಇದ್ದಾಗ ಯಾವಾಗಾರು ನೋ ನಿಧಾನಕ್ಕೆ ಬಿಡಿಸಿ ನೋಡಬೇಕು. ಅದು ಹಾಗೆ ಬಣ್ಣ ಹಿಡ್ಕೊಂಬಿಡುತ್ತೆ ಕೆಮ್ಮಣ್ಣಲ್ಲಿ ಬರೆದ್ರೆ. ಸೊ ಹಾಗಾಗಿ ನಾನು ಬೇಡ ಅಂತ ಸುಮ್ಮನಿದ್ದೀನಿ. ಹಾಗೆ ಈಗ ಹೊರಗಡೆ ಕೂಡ ಬಾಗಿಲಿಗೆ ರಂಗೋಲಿ ಹಾಕೋತಾ ಇದ್ದೀನಿ. ಸೊ ಅವ್ರಿಗೆ ಮನೇಲಿ ನಮ್ಮ ಯಜಮಾನ್ರಿಗೆ ಈ ರೀತಿ ಮನೆ ಗುಡಿಸಿ ಒರೆಸಿ ಮತ್ತು ಮನೆ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ರೆ ಕೊಟ್ಟರೆ ಸೊ ಅವರು ಪೂಜೆನ ಮಾಡ್ಕೋತಾರೆ. ಸೊ ಆ ಕಡೆ ಯಾಕೋ ನನಗೆ ರಂಗೋಲಿ ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಆ ಕ್ಯಾಮ್ರಾನ ಈ ಕಡೆ ತಂದಿಟ್ಕೊಂಡೆ. ಸೊ ಈಗ ನಾನು ಬಾರ್ಡ್ರ್ ರಂಗೋಲಿ ಹಾಕೋತಾ ಇದ್ದೀನಿ. ಅವರು ರೆಡಿ ಮಾಡಿಕೊಟ್ಬಿಟ್ರೆ ಅವರು ಡ್ಯೂಟಿಗೆ ಹೋಗೋಷ್ಟರಲ್ಲಿ ಸ್ನಾನ ಮಾಡಿಕೊಂಡು ಕ್ಲೀನಾಗಿ ಪೂಜೆ ಮಾಡಿ ಹೋಗ್ತಾರೆ. ಸೊ ನಿಜವಾಗ್ಲೂ ನನಗೆ ಪೂಜೆ ಮಾಡೋದು ಮಾಡೋಕ್ಕಾಗ್ತಿಲ್ಲ ಅನ್ನೋ ಟೆನ್ಷನ್ ಇಲ್ಲ, ಯಾಕಂದರೆ ಮನೇಲಿ ಯಾರಾದರೂ ಒಬ್ಬರು ಮಾಡ್ತಾ ಇದ್ದಾರಲ್ವ ಅನ್ನೋದೊಂದು ಖುಷಿ. ಬಟ್ ನನಗೆ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋದಷ್ಟೇ ಬೇಜಾರು. ಬಟ್ ಏನಂದರೆ ನಾನು ಒಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ಮನೆ ಬಿಟ್ಬಿಡ್ತೀನಿ. ಸೊ ಅಷ್ಟರಲ್ಲಿ ನನಗೆ ಎಲ್ಲನೂ ಮಾಡಿ ಹೋಗೋಕ್ಕಾಗಲ್ಲ. ನನಗೆ ಟೈಮಿಂಗ್ಸ್ ಅಂದರೆ ಡ್ಯೂಟಿ ಅವರ್ಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಗಡಿಬಿಡಿ ಅಂತಲೇ ಅನಿಸುತ್ತೆ. ಸೊ ನಾವು ಬಸ್ಸು ಏನು ಬಸ್ಸು ಕಂಪ್ನಿಯಿಂದ ಕಳಿಸ್ತಾರೆ, ಸೊ ಆ ಬಸ್ನ ನಾವು ಕ್ಯಾಚ್ ಮಾಡಲೇಬೇಕು. ಸೊ ಆ ಬಸ್ ಮಿಸ್ ಆಯಿತು ಅಂದರೆ ನಮಗೆ ಮತ್ತೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಬಸ್ಸಿಗೆ normal K S R T C ಬಸ್ಸೆಲ್ಲ ಇದೆ, ಬಟ್ ಟೈಮ್ ಕರೆಕ್ಟಾಗಿ ಅದು ಕ್ಯಾಚ್ ಮಾಡೋಕ್ಕಾಗಲ್ಲ. ಸೊ ನಾವು ಬಸ್ಸಲ್ಲಿ normal K S R T C ಬಸ್ಸಲ್ಲಿ ಹೋದರೂ ಕೂಡ ಮತ್ತು ಅಲ್ಲಿಂದ ಸ್ಟಾಪಲ್ಲಿ ಇಳಿದ್ಬಿಟ್ಟು ಮತ್ತು ಒಳಗಡೆ ಒಂದು ಎರಡು ಕಿಲೋಮೀಟರಷ್ಟು ನಡ್ಕೊಂಡು ಹೋಗಬೇಕು. ಸೊ ಆ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಮನೇಲಿ ಕೆಲಸ ಕಮ್ಮಿ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಬಸ್ ಕ್ಯಾಚ್ ಮಾಡ್ಕೊತೀನಿ. ಹಾಗಾಗಿ ಸ್ವಲ್ಪ ಬಸ್ ಕ್ಯಾಚ್ ಮಾಡಬೇಕು ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಗಡಿಬಿಡಿ ಆಗುತ್ತೆ ಅಷ್ಟೇ ಬೆಳಗ್ಗೆಯಲ್ಲಿ. ಸೊ ಸಂಜೆ ನಾವು ಬರೋದು ಮನೆಗೆ ಏಳುವರೆ ಆಗಿಬಿಡುತ್ತೆ. ಸೊ ಆ ಸಿಕ್ಸ್ ತರ್ಟಿಗೆ ಕೆಲಸ ಮುಗಿಯುತ್ತೆ. ಬಟ್ ಕಂಪ್ನಿಯಿಂದ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒನ್ ಅವರ್ ಆಗಿಬಿಡತ್ತೆ. ಸೊ ಏಕೆಂದರೆ ಅಲ್ಲಲ್ಲೇ ಸ್ಟಾಪ್ ತೊಗೊಳ್ಳೋರು ಇರ್ತಾರೆ, ಇಳಿಯೋರು ಇರ್ತಾರೆ. ಸೊ ಹಾಗಾಗಿ ಅಲ್ಲಿಂದ ನಾನು ಬ ಮನೆಗೆ ಬರೋ ಅಷ್ಟರಲ್ಲಿ ಏಳುವರೆ, ಒನ್ ಅವರ್ ಆಗಿಬಿಡುತ್ತೆ. ಬಟ್ ಅಷ್ಟೊಂದೆಲ್ಲ ದೂರ ಇಲ್ಲ ನಮ್ಮ ಕಂಪ್ನಿ. ಬಟ್ ಏನಂದರೆ ಅಲ್ಲಲ್ಲೇ ಸ್ಟಾಪ್ ಕೊಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ಈಗ ನಾನು ಅದಕ್ಕೋಸ್ಕರ ಬೆಳಗ್ಗೆಲಿ ಸ್ವಲ್ಪ ನಾನು ಯಾವ ಕೆಲಸ ಅಂದರೆ ಆಗೋ ಕೆಲಸ ಅಷ್ಟೇ ಮಾಡ್ತೀನಿ, ಆಗದೆ ಇರೋದನ್ನು ಮಾಡೋಕ್ಕೋಗಲ್ಲ. ಸೊ ಪೂಜೆ ಅಂತೂ ನನಗೆ ಮಾಡೋಕ್ಕಾಗಲ್ಲ. ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದರೂ ಕೂಡ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅಡುಗೆ ಮನೆ ಕ್ಲೀನ್ ಮಾಡೋದು, ಅಡುಗೆ ಮನೆ ಆಲ್ಮೋಸ್ಟ್ ಎಲ್ಲ ನೈಟಲ್ಲೇ ಕ್ಲೀನ್ ಮಾಡಿರ್ತೀನಿ. ಮನೆ ಕ್ಲೀನ್ ಮಾಡೋದು, ಹೊರಗಡೆ ತೊಳೆಯೋದು, ಇದೆಲ್ಲ ಮಾಡ್ತಾಯಿದ್ದೀನಿ. ಸೊ ಹಾಗೆ ತಿಂಡಿ ಮಾಡೋದು, ಮತ್ತು ನೈಟು ಸ್ವಲ್ಪ ನಾನು ಲೇಟಾಗಿ ಬರೋದ್ರಿಂದ ಏಳುವರೆ ಆಗೋದ್ರಿಂದ ನಾನು ಬೆಳಗ್ಗೆಲೇ ಸ್ವಲ್ಪ ಅಡುಗೆನೂ ಏನಾದರೂ ಸಾಂಬಾರು ಕೂಡ ಮಾಡಿಟ್ಬಿಡ್ತೀನಿ. ಸೊ ಅಡುಗೆ ಮಾಡೋಷ್ಟೊತ್ತಿಗೆ ನನಗೆ ಟೈಮ್ ಆಗೋಗುತ್ತೆ ಟೈಮ್ ಆಗೋಗುತ್ತೆ ಸೊ ಹಾಗಾಗಿ ನಾನು ಅಡುಗೆನ ಅಟ್ಲೀಸ್ಟ್ ಒಂದು ಸಾಂಬಾರಾದ್ರು ಮಾಡಿಟ್ಟರೆ ಸಂಜೆ ಬಂದು ರೈಸು ಇಲ್ಲ ಮುದ್ದೆ ಮಾಡ್ಕೋಬೋದು, ಇಲ್ಲ ಚಪಾತಿ ಮಾಡ್ಕೋಬೋದು. ಹಾಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಸಾಂಬಾರೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಮಾಡೋಗ್ತೀನಿ. ಬಟ್ ಇವತ್ತು ರಜಾ ಹಾಕಿದ್ದೆ. ಸೊ ಸೋಮವಾರ ಆಗಿದ್ದರಿಂದ ನಮಗೆ ಒಂದು ಮಂತ್ಲಿ ಒಂದು ಲೀವ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಒಂದು ಲೀವ್ ಹಾಕ್ಕೊಂಡೆ. ಯಾಕಂದರೆ ನನಗೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಬ್ಯಾಂಕ್ ಕೆಲಸ ಇತ್ತು. ಸೊ ಬ್ಯಾಂಕ್ ಕೆಲಸ ಮುಗಿಸ್ಕೋಬೇಕಿತ್ತು. ನಂದು A T M card validity ಮುಗ್ದೋಗಿತ್ತು. So ಅದನ್ನು ಅಪ್ಲೈ ಮಾಡಬೇಕಿತ್ತು. ಈಗ ನಾನು ಸ್ಯಾಲ್ರಿಗೆ ಅದೇ ಒಂದು ಬ್ಯಾಂಕ್ ಅಕೌಂಟ್ನ ಕೊಡ್ತಿ ಕೊಟ್ಟಿರೋದ್ರಿಂದ ಸೊ ನನಗೆ ಎ ಟಿ ಎಮ್ ಬೇಕಿತ್ತು. ಹಾಗಾಗಿ ಈ ಬ್ಯಾಂಕ್ ಕೆಲಸನೂ ಮುಗಿಯುತ್ತೆ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬೇರೆ ಕೆಲಸ ಇತ್ತು, ಬೇರೆ ಆಫೀಸ್ಗೆ ಹೋಗಬೇಕಿತ್ತು, ಗೌರ್ಮೆಂಟ್ ಆಫೀಸ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಅವತ್ತೊಂದು ದಿನ ರಜಾ ಹಾಕ್ಕೊಂಡು ಬೆಳಗ್ಗೆನೆ ಬೆಳಗ್ಗೆ ಸ್ವಲ್ಪ ಒಂದು ಏಳು ಗಂಟೆ ಹಂಗೆ ನಾನು ಎದ್ದೆ ರಜಾ ಹಾಕಿದ್ರಿಂದ. ಸೊ ಎದ್ದು ಅವನಿಗೆ, ನನ್ನ ಮಗ ಹೋಗ್ತಾನಲ್ವ, ಅವನಿಗೆ ಎಂಟೂವರೆಗೆ ಆಟೋ ಬರುತ್ತೆ. ಸೊ ಅವ್ನು ಹೋಗೋಷ್ಟರಲ್ಲಿ ತಿಂಡಿ ಎಲ್ಲ ಮಾಡಬೇಕಲ್ವ ಅಂಥೇಳಿ ಸೊ ತಿಂಡಿ ಮಾಡ್ತಾಯಿದ್ದೀನಿ. ಹಾಗೆ ಅವನು ಹೋಗೋಕ್ಕೆ ಮುಂಚೆ ನಾನು ಹೊರಟ್ಬಿಟ್ಟಿರ್ತೀನಿ. ನಾನು ಎಂಟು ಗಂಟೆಗೆ ಮನೆ ಬಿಡ್ತೀನಿ. ಸೊ ಎಂಟು ಕಾಲಿಗೆ ನನಗೆ ಬಸ್ ಇರೋದು, ಸೊ ಕ್ಯಾ ಕಂಪ್ನಿ ಬಸ್ಸು, ಕ್ಯಾಬು. ಸೊ ನಾನು ಎಂಟು ಗಂಟೆಗೆ ಮನೆ ಬಿಡ್ತೀನಿ. ಸೊ ಎಂಟು ಗಂಟೆಗೆ ಮನೆ ಬಿಟ್ಟರೆ ಅಲ್ಲಿ ಹೋಗೋಷ್ಟರಲ್ಲಿ ಒಂದು ಐದು ಹತ್ತು ನಿಮಿಷ ಆಗುತ್ತೆ. ಸೊ ಎಂಟು ಕಾಲಿಗೆ ನಾನು ಬಸ್ ಕ್ಯಾಚ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಎಂಟು ಗಂಟೆಗೆ ಹೊರಟ್ಬಿಡ್ತೀನಿ. ಬಟ್ ನನ್ನ ಮಗ ಸ್ವಲ್ಪ ಎಂಟೂವರೆಗೆ ಹೋಗ್ತಾನೆ, ಅಂದರೆ ಆಟೋ ಬರೋದು ಎಂಟೂವರೆಗೆ. ಸೊ ಹಂಗಾಗಿ ಎಂಟೂವರೆಗೆ ಹೋಗ್ತಾನೆ. ಸೊ ಅವನು ಯಾವ ಆಟೋದಲ್ಲಿ ಹೋಗ್ತಾನೆ, ಹೇಗೆ ಹೋಗ್ತಾನೆ ನಾನು ನೋಡೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋಗಿತ್ತು. ನನಗೆ ಅವತ್ತು ಏನೂ ಗೊತ್ತಿಲ್ಲ ಅವನು ಯಾವ ಥರ ಹೋಗ್ತಾನೆ, ಯಾವ ಆಟೋದಲ್ಲಿ ಹೋಗ್ತಾನೆ, ಮತ್ತು ಅವನು ಎಲ್ಲಿ ಎಲ್ಲಿ ಕೂರ್ತಾನೆ, ಸೇಫ್ಟಿ ಇದೆಯಾ, ಅದೆಲ್ಲ ನಾನು ನೋಡೇ ಇರಲಿಲ್ಲ. ಅಂದರೆ ಯಜಮಾನ್ರು ನೋಡ್ಕೊಂಡಿರ್ತಾರೆ, ಬಟ್ ನನಗೂ ಒಂದು ಟೆನ್ಷನ್ ಇರುತ್ತಲ್ವ. ಸೊ ಅವತ್ತು ನಾನು ಅವನು ಬ ಆಟೋ ಬಂದು ಅವನು ಆಟೋ ಹತ್ತಿ ಹೋಗೋವರೆಗೂ ಕೂಡ ನಾನು ಕಾಯ್ತಾನೇ ಇದ್ದೆ. ನಾನು ಅವತ್ತು ಸ್ನಾನಕ್ಕೂ ಹೋಗಿರಲಿಲ್ಲ, ಯಾಕೆಂದರೆ ನಾನು ಅವತ್ತಿಂದ ನೋಡೇ ಇರಲಿಲ್ಲ ಅವನು ಯಾವ ಆಟೋದಲ್ಲಿ ಹೋಗ್ತಾನೆ, ಯಾವ ಥರ ಆಟೋ ಬರುತ್ತೆ ಅಂತಲೂ ನಾನು ನೋಡಿರಲಿಲ್ಲ. ಬಟ್ ಅವತ್ತು ಅವ್ನು ಬಂದು ಅವನ್ನ ಕಳಿಸ್ಕೊಟ್ಟು ಆಮೇ ಆ ನಂತರ ಬೇರೆ ಕೆಲಸಗಳನ್ನ ಮಾಡಿಕೊಂಡೆ. ಸೊ ಹಾಗೆ ಒಂದು ಜವಾಬ್ದಾರಿ ಅಂತ ತೊಗೊಂಡ್ಮೇಲೆ ಕೆಲವೊಂದನ್ನು ನಾವು ಬಿಡಬೇಕಾಗತ್ತೆ, ಅಂದರೆ ಆಸೆಗಳನ್ನ ಬಿಡಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಮಗನಿಗೆ ಇವತ್ತಿಗೂ ಇಷ್ಟ ಇಲ್ಲ ನಾನು ಕೆಲ್ಸಕ್ಕೆ ಹೋಗೋದು. ಅವನಿಗೆ ನಾನೇ ಡ್ರಾಪ್ ಮಾಡಬೇಕು, ನಾನೇ ಕರ್ಕೊಬರಬೇಕು, ಪಿಕಪ್ಪು ಡ್ರಾಪ್ ನಾನೇ ಮಾಡಬೇಕು ಅನ್ನೋದು ಅವನ ಆಸೆ. ಸೊ ಅವನಿಗೆ ಅವನಿಗೋಸ್ಕರನೇ ನಾನು ಬೈಕು ಕಲ್ತಿದ್ದು, ಅಂದರೆ ಗಾಡಿ ಓಡಿಸೋದನ್ನು ಕಲ್ತಿದ್ದು. ಬಟ್ ಈಗ ಅನಿವಾರ್ಯತೆ, ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಈಗ ಕೆಲ್ಸಕ್ಕೆ ಹೋಗ್ತಾ ಇರೋದು. ಬಟ್ ನಿಜವಾಗ್ಲೂ ಒಂದು ಒಳ್ಳೆ ಕಂಪ್ನಿ ಸಿಕ್ತು ನನಗೆ, ಒಳ ಒಂದು ಒಳ್ಳೆ ಜಾಬ್ ಸಿಕ್ತು. ನಿಜವಾಗ್ಲೂ ನನ್ನ ಕೆಲಸದಲ್ಲಿ ನನಗೆ ತುಂಬಾ ಖುಷಿ ಇದೆ. ಸೊ ಹಾಗೇ ನಾನು ಯಾಕೆ ಇಷ್ಟು ದಿನ ವಿಡಿಯೋ ಹಾಕಲಿಲ್ಲ ಅಂದರೆ, ಸೊ ನನ್ನದು ನನಗೊಂದು ಮೆಸೇಜ್ ಬರುತ್ತೆ ಮೇಲು. ಸೊ ಅಂದರೆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದೆ, ಬಟ್ ಅದು ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅದು ನನಗೆ ಗೊತ್ತಿರಲಿಲ್ಲ. ಸೊ ಅದು ಅಪ್ಲೋಡ್ ಮಾಡಿ ವಿತಿನ್ ಸೆಕೆಂಡಲ್ಲಿ ನನಗೆ ಒಂದು ಮೇಲ್ ಬರುತ್ತೆ. ಸೊ ಇದು ಕಾಪಿರೈಟ್ ಕ್ಲೈಮ್ ಆಗುತ್ತೆ, ವಿಡಿಯೋ ಡಿಲೀಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನನಗೆ ಒಂದು ವಿತಿನ್ ಅ ಸೆಕೆಂಡಲ್ಲಿ ನನಗೆ ಒಂದು ಮೆಸೇಜ್ ಬರುತ್ತೆ. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಕಾಪಿರೈಟ್ ಕ್ಲೈಮ್ ಅಂದರೆ ಏನು, ಅದ್ರ ಬಗ್ಗೆ ನಾಲೆಡ್ಜೇ ಇಲ್ಲ ನನಗೆ. ಸೊ ಅದನ್ನೆಲ್ಲ ತಿಳ್ಕೊಂಡು ನಾನು ವಿತಿನ್ ಸೆಕೆಂಡಲ್ಲಿ ನಾನು ಕೂಡ ಅದನ್ನು ಡಿಲೀಟ್ ಮಾಡಿದೆ. ಒಂದು ಸೆಕೆಂಡ್ ಕೂಡ ನಾನು ಇಟ್ಟಿರಲಿಲ್ಲ, ಇಡಲಿಲ್ಲ. ಸೊ ಅದನ್ನು ಡಿಲೀಟ್ ಮಾಡಿದೆ. ಮತ್ತು ನಾನು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಯಾಕೋ ಅವತ್ತಿಂದ ನಂಗೆ ತುಂಬ ಬೇಜಾರಾಯಿತು. ಅದರಲ್ಲಿ ನನ್ನ ತುಂಬ ಇಷ್ಟವಾದವ್ರ ಬಗ್ಗೆ ನಾನು ಆ ವಿಡಿಯೋದಲ್ಲಿ ಮಾತಾಡಿದ್ದೆ. ಬಟ್ ಆಮೇಲೆ ಯಾಕೋ ಆ ವಿಡಿಯೋ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತ ತುಂಬ ಬೇಜಾರಾಯಿತು. ಹಾಗಾಗಿ ಆ ವಿಡಿಯೋನ ಡಿಲೀಟ್ ಮಾಡಿದೆ. ಸೊ ಅದಾದಮೇಲೆ ನಾನು ಯಾವುದೇ ಥರ ವೀಡಿಯೋನೂ ಮಾಡಲಿಲ್ಲ, ಮತ್ತು ನಾನು ಅಪ್ಲೋಡ್ ಮಾಡೋಕ್ಕೂ ಹೋಗಲಿಲ್ಲ. ಯಾಕೋ ಸ್ವಲ್ಪ ಬೇಜಾರಾಯಿತು, ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಸೊ ಅದಾದಮೇಲೆ ಇದು ಲಾಸ್ಟ್ ಸೋಮವಾರ ಮಾಡ್ಕೊಂಡಿದ್ದು ಅಂತ ವೀಡೋ ವೀಡಿಯೋ. ಸೊ ಇದೆಲ್ಲ ಆದಮೇಲೆ ಹಲ್ಲು ನೋವಿಗೆ ಔಷಧಿ ತೊಗೊಳಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರೇ ಹೋಗಿದ್ದರು. ನನಗೆ ಮನೇಲೇ ಕೆಲಸ ಆಗಿತ್ತಲ್ವ, ಅವರು ನಾನೇ ತೊಗೊಬರ್ತೀನಿ ನೀನು ಕೆಲಸ ಮಾಡ್ಕೊ ಅಂಥೇಳಿ ಹೋದರು. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ನಾನು ಏನಕ್ಕೆ ಹೋಗೋಣ ಅಂದರೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಹೋಗೋಕ್ಕಾಗಲಿಲ್ಲ, ಮನೇಲಿರೋ ಅಂಥ ಕೆಲಸ ಇತ್ತಲ್ವ, ಹಾಗಾಗಿ ಅವರು ಹೋದಾಗ ಬೇರೆ ಯಾರೋ ಔಷಧಿ ತೊಗೋತಾ ಇದ್ರಂತೆ. ಸೊ ಅದನ್ನು ಇವರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಔಷಧಿ ಅಂದರೆ ಯಾವುದೇ ಮಾತ್ರೆ ಇಲ್ಲದೆ ಟಾನಿಕ್ ಇಲ್ಲದೆ, ಅಂದರೆ ಹಲ್ಲು ತೆಗೆಯೋದು, ಹಲ್ಲು ನೋವು ಬಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೂ ಕೂಡ ಗೊತ್ತು. ಬಟ್ ನನಗೆ ಹುಳ್ಕಲ್ಲೆಲ್ಲ ಏನೂ ಇಲ್ಲ. ಬಟ್ ನನಗೆ ಬೇರೆ ಥರ ಅಂದರೆ ಹೊಸ ಹಲ್ಲು ಬರುತ್ತಲ್ವ, ಈ ಒಂದು ಟ್ವೆಂಟಿ ಫೈವ್ ತರ್ಟಿ ಏಜ್ ಮಧ್ಯದಲ್ಲಿ ಒಂದು ಹೊಸ ಹಲ್ಲು ಬರುತ್ತೆ ದವಡೆಲಿ. ಸೊ ಆವಾಗ ನನಗೆ ಹಲ್ಲು ನೋವು ಅಂದರೆ ಏನು ಅಂತ ನನಗೆ ಗೊತ್ತು ಗೊತ್ತಾಗಿತ್ತು. ಹಾಗೆ ಹಲ್ಲು ನೋವನ್ನ ತಡ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ತಲೆನೋವು ಬಂದ್ಬಿಡುತ್ತೆ. ಸೊ ಹುಳ್ಕಲ್ಲಂದರೆ ಇನ್ನೂ ಕೇಳಬೇಕಾ, ಇನ್ನೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಏನೋ ಒಂದು ಕಾಯಿ ಇಡ್ತಾರಂತೆ, ಆ ಕಾಯಿನ ಚೆನ್ನಾಗಿ ಆ ಕೆಂಡದಲ್ಲಿ ಸುಟ್ಟುಬಿಟ್ಟು ಆ ಕಾಯಲ್ಲಿ ಬರುವಂಥ ಹೊಗೆನ ನಮ್ಮ ಹಲ್ಲಿಗೆ ಕೊಡ್ತಾರಂತೆ. ಸೊ ಆ ಹೊಗೆನ ಹೇಗೆ ತಗೊಳ್ಳೋದು ಅಂತ ಈ ವಿಡಿಯೋ ಮಾಡಿದ್ದಾರೆ ನಮ್ಮ ಮನೆಯವರು. ಸೊ ಈ ರೀತಿ ಒಂದು ಟ್ರೀಟ್ಮೆಂಟು ಕೊಡ್ತಾರೆ. ಇವರು ನಮ್ಮವರೇ, ಅಂದರೆ ನಮಗೆ ಗೊತ್ತಿರೋ ಅಂಥವ್ರೆ. ಸೊ ನಮ್ಮ ಆಚಾರ್ಯರು ಇವರು ಕುಲ್ಮೆ ಮಾಡ್ತಾರೆ. ಸೊ ಕುಲ್ಮೆ ಆಚಾರ್ಯರು ಅಂತ ಇವ್ರ ಹೆಸರು, ಇವರು ಸ್ವಾಮಿ ಅಣ್ಣ ಅಂತ. ಸೊ ಇವರು ಅಲ್ಲಿ ಔಷಧಿನ ಕೊಡ್ತಾರೆ ನೋಡಿ. ಆ ಕಾಯಿ ಅಲ್ಲಿ ಕಾದಿದೆಯಲ್ವಾ, ಈ ರೀತಿ ಕೆಂಡದ ಮೇಲೆ ಈ ಆ ಕಾಯಿ ಏನಿದೆ ಅದನ್ನು ಇಟ್ಬಿಟ್ಟು ಈ ರೀತಿ ನಾವು ಬಾಯಲ್ಲಿ ಹೊಗೆನ ತಗೋಬೇಕು. ಆ ಒಂದು ಪೈಪ್ ಏನಿದೆ ಸೊ ಅದರಲ್ಲಿ ಹೊಗೆನ ತಗೋಬೇಕಂತೆ. ಸೊ ಆವಾಗ ಅದರಲ್ಲಿ ನಮಗೆ ಏನು ಹುಳಗಳಿದೆ, ಉಳ್ಕಲ್ಲಾಗಿರುತ್ತೆ, ಸೊ ಆ ಹುಳಗಳೆಲ್ಲ ಬರುತ್ತೆ ಅಂತ ಈ ರೀತಿ ಒಂದು ಟ್ರೀಟ್ಮೆಂಟ್ನ ಕೊಡ್ತಾರೆ. ಸೊ ಇದರಲ್ಲಿ ಇವರು ತುಂಬ ಫೇಮಸ್ಸು. ಸೊ ಮುಂದೆ ನಾನು ತೋರಿಸ್ತೀನಿ ಯಾವ ರೀತಿ ಹುಳಗಳು ಬಂದಿದೆ ಅಂತ. ನಿಜವಾಗ್ಲೂ ನಮ್ಮ ಹಲ್ಲು ಉಳ್ಕಲ್ಲಾದರೆ ಅಷ್ಟೊಂದು ಹುಳಗಳಿರುತ್ತಾ ಅಂತ ನಾನು ಫಸ್ಟ್ ಟೈಮು ಇದನ್ನು ನೋಡಿದ್ದು. ಸೊ ಆ ಹುಳಗಳು ಹೇಗಿರುತ್ತೆ ಅನ್ನೋದು ಕೂಡ ವಿಡಿಯೋ ಮಾಡಿದ್ದಾರೆ. ಸೊ ಇದೊಂದು ಇನ್ಫಾರ್ಮೇಷನ್ ವಿಡಿಯೋ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯಜಮಾನ್ರು ಹುಳ ತೆಗ್ಸಿದ್ದು ವಿಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಅವರು ವಿಡಿಯೋ ಮಾಡಿಲ್ಲ. ಇಲ್ಲಿ ಬೇರೆ ಯಾರೋ ತೆಗೆಸ್ತಾ ಇದ್ರಲ್ವ, ಸೊ ಅದನ್ನು ನಮ್ಮ ಮನೆಯವರು ವಿಡಿಯೋನ ಮಾಡ್ಕೊಂಡಿದ್ದಾರೆ. ಸೊ ಇದು ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿದೆ. ಸುಮ್ಮನೆ ಮಾತ್ರೆಗಳು ಮತ್ತು ಹಲ್ಲು ಕೀಳ್ಸೋದು, ಹಲ್ಲು ಕೀಳ್ಸೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಬ್ರೈನ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ನರ್ವ್ಸ್ ಅಂದರೆ ನರಗಳು ಎಲ್ಲ ಕಡೆಯೂ ಇರುತ್ತೆ. ಸೊ ನಾವು ಹಲ್ಲು ತೆಗ್ಸೋದ್ರಿಂದ ಇಲ್ಲ ಹಲ್ಲನ್ನು ಕೀಳ್ಸೋದ್ರಿಂದ ಮತ್ತು ಕ್ಯಾಪ್ ಹಾಕ್ಸೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ, ಬೆಟರ್ ಆಪ್ಷನ್ ಈ ಒಂದು ಟ್ರೀಟ್ಮೆಂಟ್. ಸೊ ನೋಡಿ, ಈ ರೀತಿ ಹೊಗೆನ ಕೊಡ್ತಾರೆ. ಸೊ ಅದು ಏನೋ ಒಂದು ಬೀ ಒಂದು ಬೀಜನೋ ಒಂದು ಕಾಯಿನೋ ಏನೋ ಬರುತ್ತೆ. ಸೊ ಬಟ್ ಅದು ಯಾವ ಕಾಯಿ ಅಂತ ನಂಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ನ ಕೊಡ್ತಾರೆ. ಸೊ ತುಂಬ ವರ್ಷದಿಂದ ಮಾಡ್ತಾರಂತೆ, ಬಟ್ ನಮಗೆ ಗೊತ್ತಿರಲಿಲ್ಲ. ಇವರು ನಮ್ಮ ರಿಲೇಷನ್ಸು ಆಗಬೇಕು. ಸೊ ನಮಗೆ ಗೊತ್ತಿರಲಿಲ್ಲ. ಸೊ ತಿಳ್ಕೊಂಡು ಇವರು ಟ್ರೀಟ್ಮೆಂಟ್ನ ತೊಗೊಂಡು ಬಂದಿದ್ದಾರೆ. ಎರಡು ಮೂರು ಸಲ ಈ ರೀತಿ ಆ ಒಂದು ಕಾಯಿನ ಬಿಸಿನಲ್ಲಿ ಆ ಕೆಂಡದಲ್ಲಿ ಕಾಯಿಸ್ಬಿಟ್ಟು ಅದರ ಹೊಗೆನ ಕೊಡ್ ಕೊಡ್ತಾರೆ. ಸೊ ಅದಾಗ ಆ ಹೊಗೆ ತೊಗೊಂಡ್ಮೇಲೆ ಹುಳಗಳು ಬರ್ತವೆ. ಸೊ ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ನೋಡ್ತಾ ಇರ್ಬೋದು, ನಮಗೆ ನಮ್ಗೆ ಯಾವ ಕಡೆ ಹಲ್ಲು ನೋವಿದೆ ಆ ಕಡೆ ನಾವು ಹೊಗೆನ ಜಾಸ್ತಿ ತೊಗೋಬೇಕು. ಸೊ ಜಾಸ್ತಿ ತೊಗೊಂಡಾದಮೇಲೆ ಈಗ ಹುಳಗಳು ತೋರಿಸ್ತಾರೆ ನೋಡಿ. ನಿಜವಾಗ್ಲೂ ನನಗೆ ತುಂಬಾ ಶಾಕ್ ಆಯಿತು. ನಮ್ಮ ಒಂದು ಹಲ್ಲಲ್ಲಿ ಕೂಡ ಈ ರೀತಿ ಹುಳಗಳಿರುತ್ತೆ. ಸೊ ಹುಳ್ಕಲ್ಲಾಗುತ್ತೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಈ ರೀತಿ ಎಲ್ಲ ಇರುತ್ತಾ ನಮ್ಮ ಹಲ್ಲಲ್ಲಿ ಅಂತ ಅನಿಸ್ಬಿಡ್ತು. ಸೊ ನೋಡಿ, ಈ ವೈಟ್ ವೈಟಿಗೆ ಏನು ಕಾಣಿಸ್ತಾ ಇದೆ ಅವು ಹುಳಗಳು. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸುಮಾರು ಇದ್ದಾವೆ ವೈಟ್ ವೈಟಿಗೆ ಹುಳಗಳು. ಸೊ ನಿಜವಾಗ್ಲೂ ನೋಡಿ ತುಂಬ ಭಯನೇ ಆಯಿತು ನನಗೆ. ಸೊ ಅದೆಲ್ಲ ಮುಗ್ದಾದ್ಮೇಲೆ ನಾನು ಡೈರೆಕ್ಟು ಬೆಂಗಳೂರು ಬಸ್ ಹತ್ತಿದೆ. ಸೊ ಬೆಂಗಳೂರಿಗೆ ಬಂದೆ. ಈಗ ಅಮ್ಮನ ಮನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅಮ್ಮನ ಮನೆಗೆ ಹೋಗೋಕ್ಕಿಂತ ಮುಂಚೆ ನನ್ನ ಬ್ಯಾಂಕ್ ಕೆಲಸ ಏನಿತ್ತು ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ ನಂತರ ಅಮ್ಮನ ಮನೆಗೆ ಬರ್ತಾಯಿದ್ದೀನಿ. ಸೊ ಅಮ್ಮನ ಮನೆ ಹತ್ರ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದ್ದು ಹಬ್ಬ ಇತ್ತು, ಊರ ಹಬ್ಬ ಇತ್ತು. ಸೊ ಇವಾಗ ರೀಸೆಂಟಾಗಿ ತೇರೆಲ್ಲ ಎಳೆದು ನಿಲ್ಲಿಸಿದ್ರು. ಸೊ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ. ಸೊ ನೋಡಿ, ಇಲ್ಲಿ ಹೂವಿನ ಹಾರ ಹಾಕಿದಾರಲ್ಲ, ಅಲ್ಲಿ ದೇವಸ್ಥಾನ ಇದೆ, ಬಟ್ ಈಗ ಕ್ಲೋಸ್ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ವೀಡಿಯೋ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಚೆನ್ನಾಗಿ ಕೂತಿದ್ರು. ಸೊ ಅದೆಲ್ಲ ಆದಮೇಲೆ ನಾನು ಸೀದಾ ಈಗ ಅಮ್ಮನ ಮನೆಗೆ ಬಂದೆ. ಅಮ್ಮ ನನ್ನ ದಾರಿನೇ ಕಾಯ್ತಾಯಿದ್ರು. ಸೊ ನೋಡಿ, ನಿಂತಿದ್ದಾರೆ ನಮ್ಮಮ್ಮ. ಸೊ ಕಾಯ್ತಾಯಿದ್ರು. ಹಾಂ, ಅಲ್ಲಿ ಅಮ್ಮನ ಮನೆಗೆ ಹೋದ್ಮೇಲೆ ಸ್ವಲ್ಪ ಏನೋ ಒಂಥರ ಬೇಜಾರು ಕೂಡ ಆಯಿತು.
ಏನಂದರೆ ಜನಗಳು ನಾವು ಏನೋ ಒಂದು ಬೆಳೀತಾ ಇದ್ದೀವಿ, ಏನೋ ಒಂದರಲ್ಲಿ ಸಕ್ಸಸ್ ಕಾಣ್ತಾ ಇದ್ದೀವಿ ಅಂದರೆ ನಮಗೆ ಕೇಡು ಬಯಸೋರೇ ತುಂಬ ಜನ ಇರ್ತಾರೆ. ಅಂಥದ್ದೇನೋ ಅಲ್ಲಿ ಒಂದು ಸೂಕ್ಷ್ಮ ಆಗಿತ್ತು. ಸೊ ಹಾಗಾಗಿ ನಮ್ಮಮ್ಮ ತುಂಬ ಗರಂ ಆಗಿ ಬೈಕೊಂಡು ನಿಂತಿದ್ರು ಆಚೆ.
ಸೊ ನಾನು ಹೋಗುವಷ್ಟರಲ್ಲಿ ಅಮ್ಮ ಸಾಂಬಾರು ಮಾಡಿ, ಬಿಸಿ ಅನ್ನ ಮಾಡಿ,
ಬಟ್ ಏನು ಮಾಡೋಕ್ಕಾಗಲ್ಲ, ಜನಗಳು ಹೇಗಿದ್ರೂ ಸಹಿಸಲ್ಲ, ಬದುಕಿದ್ರೂ ಸಹಿಸಲ್ಲ, ಕೆಟ್ಟರೂ ಸಹಿಸಲ್ಲ.
ಕಾಯಿ ಹಲಸಂದೆ ಕಾಯಿ ಸಾಂಬಾರು ಮಾಡಿದರು. ಹೋಗಿದ ತಕ್ಷಣ ಊಟ ಕೊಟ್ಟರು. ಊಟ ಮಾಡಿಬಿಟ್ಟು ಅಲ್ಲಿಂದ ಬಂದೆ.
ಸೊ ಇಂಥ ಜನಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಲ್ವ, ಸೊ ಹಾಗಾಗಿ ಸ್ವಲ್ಪ ಬೇಜಾರೇ ಆಯಿತು ಅಂತಲೇ ಹೇಳ್ಬೋದು.
ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ. ಹಾಗೆ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ ಅಂತಲೇ ಹೇಳ್ತಾ, ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಸ್ನೇಹಿತರೆ, thank you, thank you so much, bye.